ಸಣ್ಣ ಜಮೀನ್ ಪ್ರಮಾಣ ಪತ್ರ ಕೊಡ್ತಾರೆ, ಅದಕ್ಕೆ ಸಿಗುವಂತ ಸರ್ಕಾರ ಸವಲತ್ತುಗಳೇ ಬೇರೆ ಇದಾವೆ. ನಾಲ್ಕು ಎಕರೆ ಹದಿನೆಂಟು ಕುಂಟೆ ಇರೋರು ಅವ್ರಿಗೆ ನೀವು ಅದನ್ನೊಂದು ಪ್ರಮಾಣ ಪತ್ರನ, ಅದೇನಂತೀವಿ ನಾವು, ದೃಢೀಕರಣ ಪತ್ರ, ಅದನ್ನ ತಗೊಂಡ್ರೆ ಅವ್ರಿಗೆ ಸಿಗುವಂತ ಸರ್ಕಾರದ ಸವಲತ್ತುಗಳೇ ಬೇರೆ. ಎಷ್ಟೋ ಜನ ಇರ್ತೀರಾ ನೀವು ಹಳ್ಳಿಗಾಡಿನಲ್ಲಿ ಎಲ್ಲ ಕೆಲಸ ಮಾಡ್ತೀರಾ, ನೀವು ತಿಳಿಸಿ ಹೇಳಿ ಇದನ್ನೆಲ್ಲ ಸಹಾಯ ಮಾಡ್ಬೇಕು. ಇದೇ ದೇಶ ಸೇವೆ, ಇದೇ ಸಮಾಜ ಸೇವೆ, ಇದೇ ಇದಕ್ಕಿಂತ ಸೇವೆ ಇನ್ನೊಂದಿಲ್ಲ. ಇದನ್ನ ನೀವು ಇನ್ನೊಬ್ರಿಗೆ, ಯಾ-, ನೀವೆಲ್ಲರೂ ಆಶಾ ಕಾರ್ಯಕರ್ತರಿದ್ದೀರಾ, ಅಂಗನವಾಡಿ ಕಾರ್ಯಕರ್ತರಿದ್ದೀರಾ, ಸಾಮಾನ್ಯ ಜನ ಇದ್ದೀರಾ. ಇವತ್ತು ನಾನ್ ಬಂದಿದ್ದೀನಿ ಅಂತ ನೀವು ನೋಡಕ್ ಬಂದಿರೋರು ಎಷ್ಟು ಜನ ಇದ್ದೀರಾ. ನೀವೆಲ್ಲ ಒಬ್ರಿಗೆ ಸಹಾಯ ಮಾಡಿದ್ರು ಸಾಕ್ರಿ, ಆ ಭಗವಂತ ದೇವ್ರು ಉಂಡಿ ಕಾಸು ಹಾಕೋದೇ ಬೇಡ. ಇದೇ ಸೇವೆ ಭಗವಂತನಿಗೆ, ಇದೇ ಸೇವೆ ಬೇಕಾಗಿರೋದು. ಹತ್ತತ್ತು ಸಾವಿರ ಸಾಲ ಮಾಡಿ ಅದೆಲ್ಲ ಹೋಗ್ತಾರೆ ತಮಿಳ್ನಾಡಿಗೆ, ಎಲ್ಲಿ ಹೋಗ್ತಾರೆ? ಹಾ, ಓಂ ಶಕ್ತಿ. ಈ ತರ ಸೇವೆ ಮಾಡಿ ಓಂ ಶಕ್ತಿ ಮನೆಯಲ್ಲೇ, ನಿಮ್ ಮನೆಯಲ್ಲೇ ನೆಲೆಸ್ತಾಳೆ. ನೀವು ಪಡ್ಕೋಬೇಕು ಫಸ್ಟು. ಇನ್ನೊಂದು ಗಂಡ್ಮಕ್ಳೆಲ್ಲ ಎಲ್ಲಿ ಹೋಗ್ತಾರೆ ಇತ್ತೀಚೆಗೆ ಹೋಗ್ತಾರಲ್ಲ, ಶಬರಿಮಲೆ ಅಯ್ಯಪ್ಪ. ಹಾ, ಎಲ್ಲ ನಮ್ಮ ಮನೆಯಲ್ಲೇ ಇದೆಯಪ್ಪ. ಬಸವಣ್ಣವ್ರು ಏನ್ ಹೇಳ್ತಾ ಇದ್ರು? ಹಾ, ಅಲ್ಲ, ಆ ಹೇಳು, ಹೇಳ್ತಾ ಅದು, ಹಾ ಹೇಳು ಹೇಳು, ಎದ್ರುಕೋಬೇಡ, ತಪ್ಪಾದ್ರೂ ಪರವಾಗಿಲ್ಲ ಹೇಳವ್ವ. ಏ ನಮ್ಗೆಲ್ಲ ಗೊತ್ತೈತಾ, ಹೇಳು ಹೇಳವ್ವ.
ಎನ್ನ ಕಾಲುಗಳೇ ಕಂಬಗಳು, ಕಳಸ ಅಂತ ಹೇಳಿ.
ಎಲ್ಲವನ್ನು ಮಾಡುವರು ದೇಗುಲವಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲುಗಳೇ ಕಂಬಗಳು, ನನ್ನ ದೇಹವೇ ದೇಗುಲ, ಈ ನನ್ನ ಶಿರವೇ ಹೊನ್ನ ಕಳಸವಯ್ಯ ಕೂಡಲ.
ಕರಣರಾಗ್ಬೇಕು ಅನ್ನೋದೇ ನನ್ನ ಆಸೆ. ಏನ್ ಗೊತ್ತಾ, ನೀವೆಲ್ಲಿ ಯಾರೋ ಒಬ್ರು ಅಳ್ತಾ ಇರ್ತೀರಾ, ಯಾರಿಗೋ ಒಂದು ನೋವಾಗಿದೆ, ಯಾರಿಗೋ ದಬ್ಬಾಳಿಕೆ ಆಗಿದೆ, ನಾವು ಚೆನ್ನಾಗಿದ್ದೀವಿ ಹಂಗಂದ ತಕ್ಷಣ ಎಲ್ಲ ಸರಿ ಇದೆ ಅಂತಲ್ಲ. ನೀವು ಯಾರೋ ಒಬ್ರು ನೋವಿನಿಂದ ಹತ್ರೆ ನಾವು ನೆಮ್ಮದಿಯಾಗಿರೋಕ್ ಸಾಧ್ಯ ಇಲ್ಲ. ನೀವೆಲ್ಲ ಚೆನ್ನಾಗಿರ್ಬೇಕು, ಅವಾಗ್ಲೇ ಆಯೋಗದ ಅಧ್ಯಕ್ಷೆ ಸಂತೋಷ. ಹ್ಮ್ ಇಷ್ಟು ನನ್ಗೆ
ಮೇಡಮ್, ಒಂದು ರಿಕ್ವೆಸ್ಟ್ ಮೇಡಮ್. ಮಹಿಳಾ ಅಧ್ಯಕ್ಷ ಡಾಕ್ಟರ್ ಆಗಿರೋದ್ರಿಂದ ಒಂದು ಮನವಿ ಮೇಡಮ್, ಮದ್ಯಪಾನ ನಿಷೇಧಕ್ಕೆ ನಿಮ್ಮ ಕಡೆಯಿಂದ ಒಂದು ಕರೆ ಕೊಡಿ. ಈ ನಮ್ಮ ಈ ಸಂಸಾರಗಳು ಹಾಳಾಗ್ತಾ ಇರೋದೇ ಮದ್ಯಪಾನ ಮತ್ತು ಜೂಜು, ಆನ್ಲೈನ್ ಜೂಜು. ನಮ್ಮ ಟೆಕ್ನಾಲಜಿ ಬೆಳೆದಷ್ಟು ನಮ್ಮ ಯುವಕರು ಇವತ್ತು ಆನ್ಲೈನ್ ಜೂಜಿಗೆ ಸಂಬಂಧಪಟ್ಟಂಗೆ
ಅಲ್ಲ, ಈಗ ಅಲ್ಲ, ನಂಗೆ ಇದು ಗೊತ್ತಾಗಿದೆ. ಇದು ನಾನು ನನಗೆ ಓ ಊರುಗಳ ಅಲ್ಲ ಗೊತ್ತಾಯ್ತು ಬ್ರದರ್.
ಮೇಡಮ್.
ಆ, ಈಗ ನಾನು ಯಾವುದೇ ಊರಿಗೆ ಹೋದ್ರೆ ಎರಡು ಸಮಸ್ಯೆ, ಈಗ ಸುಮಾ ಅವರೇ, ಆನಂದ್ ಅವರೇ, ಎರಡು ಸಮಸ್ಯೆ ಎದುರಾಗತ್ತೆ. ಒಂದೇನಂತಂದ್ರೆ ಮದ್ಯಪಾನ ಊರೊಳಗೆ ಅಂಗಡಿಗಳಲ್ಲಿ ಮಾರೋದು. ಫಸ್ಟು ಎಲ್ಲೋ ಇರೋದು ಎಂಡ ಸಾರಾಯಿ ಅಂಗಡಿ, ನಾವು ಮಕ್ಕಳಿದ್ದಾಗ ಎಲ್ಲೋ ಊರಿಂದ ಆಚೆ ಎಲ್ಲೋ ಇರೋದು, ಅಲ್ಲಿ ಸುಳಿತಾನೂ ಇರ್ಲಿಲ್ಲ. ಇವತ್ತು ಹಂಗಲ್ಲ, ಇವತ್ತು ಊರೊಳಗೆ ಬಂದ್ಬಿಟ್ಟೈತೆ.
ಆ ನೀವು ಊರ್ನವರು ನನಗೆ ಹೇಳ್ತಾ ಇದ್ರು ಹೆಣ್ಮಕ್ಳು, ತಾಯಂದಿರಿ, ಮೇಡಮ್ ಹೋಗೋದು ಗಂಡ ಬೆಳಗ್ಗೆನೆ ಸ್ಟಾರ್ಟ್ ಮಾಡೋದು, ಕುಡ್ಕೊಂಡ್ ಕುಡ್ಕೊಂಡ್ ಬರೋದು, ಕುಡ್ಕೊಂಡ್ ಕುಡ್ಕೊಂಡ್ ಬರೋದು, ಮನೇಲಿ ಬೈಯೋದು, ತಾಯಿ ಅಂತೂ ಸಾಕಾಗ್ಬಿಟ್ಟವಳೆ, ಇಲ್ಲ ಹೆಂಡ್ತಿಗೆ ಹೊಡೆಯೋದು. ಅವ್ರಿಗೆ ಏನ್ ಭಯ ಅಂದ್ರೆ ಈಗ ಹುಟ್ಟೋ ಮಕ್ಕಳು ಅವು ಎಲ್ಲಿ ಅಂಗಡಿಯಲ್ಲೇ ಸಿಗುತ್ತಲ್ಲ, ಎಲ್ಲಿ ಹೋಗಿ ಕುಡ್ಕೊಂಡು ನಮ್ಮ ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು ಎಲ್ಲಿ ಸ್ಟಾರ್ಟ್ ಮಾಡ್ಬಿಡ್ತವೆ ಅಂತ ಎಲ್ಲ ತಾಯಂದಿರ ಒಂದು ಹ್ಮ್
ಸ್ಟಾರ್ಟ್ ಆಗಿದೆ ಮೇಡಮ್, ಹೈಸ್ಕೂಲ್ ಮಕ್ಕಳೇ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಅದನ್ನೆಲ್ಲ ತಡಿಬೇಕು. ಸಿಕ್ಕಾಕೊಂಡ್ರೆ ನಿಮ್ಮ ಊರಲ್ಲಿ ಅದಕ್ಕೆ ಕೊಟ್ಟಿರುವಂತ ಮನವಿಯಲ್ಲಿ ತಿಳಿಸಿದ್ದಾರೆ ಅಂತ ಖಂಡಿತವಾಗ್ಲೂ ನಾನು ನಾನು ಸರ್ಕಾರಕ್ಕೆ ಬರಿತೀನಿ, ಆಯ್ತಾ?
ಯಾಕಂದ್ರೆ ಈ ಗೌರ್ಮೆಂಟ್ ಆಗೋದ್ರೆ ಎಲ್ಲಾ ಬಂದು.
ಆ?